ನ್ಯಾಯ ಎಲ್ಲಿದೆ?
ಬೇಲೆ ಅಲ್ವೇರು ಬೊಕ್ಕ ಮಾಡ್ಲಿ ಅಂಕುಲು.
ಹೌದಾ? ಅದೇ ಹಾ ಅವೇ
ಪತ್ತೆ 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 ನೀರು.
ಓ ಇದು ಗಣ್ಣು ಗಾಡಿ ದೆಕ್ಕರ ಬೊಕ್ಕ ಪೂತಾಯಿಕ್ ಪೂರ ನೀರು ಪಾಡ್ರ ಪೂರ.
ಹಾ ಒಲ್ತು ದರ್ಪದೀನಿ
ಅವು ನೆಪ್ಟಾಲ್.
ಟಿವಿ ತೂಪಿನಿ ಇತ್ತಿನ ಪೂರ ಬುಕ್ ಮಲ್ಪುನ ಅಂಜಿ ಒಂದು ಏತ್ ಕನಪ ಉಂಡು ನಿಜ್ಜಿ.
ಹಾಂ
ಏರ್ಲ ಆನ್ಲೈನ್ ಶಾಪಿಂಗ್ ಪೊಂಜೋಲ್ ಮಲ್ಪುನತ.
ಅದೇ.
ಹ್ಮ್ ನೆಟ್ ನಮ್ನೆ ನಮ್ನೆ ತಿರ್ಗಾಯರುಂಡು ಇಂಚ ಏತ್ ಮಾತುಂಡು ಲೈಟ್. ನನಲ ಕೆಲವು ಉಂಡು, ನನಲ ಕೆಲವು ಉಂಡು ನಿಕ್ಲೆ ತೋಜಾವೆ ಬೊಕ್ಕ ತೋಜ್ಪಾವೆ ಇಂಜ ಮಾತ ಆನ್ಲೈನ್ ದ ಬುಕ್ ಮಲ್ಪೇರಿಂದ.
ಸುಮಾರು
ಒಂಜಿ ಟಿವಿ ತೂಪುನ ಒಂಜಿ ಚಾನಲ್ ಉಂಡತ, ಐನ್ ತೂಪುನು ಐನ್ ಮಾತ್ರ. ಇಂದೆಕ್ ವೇಸ್ಟ್ ನೆಕ್ ಏತ್ ಕೊರ್ತೀನಿ?
ಮುನ್ನೂರು ಮುನ್ನೂರು.
ಹಾ
ಸುಗೆ ಸುಗೆ
ಮುನ್ನೂದು.
ಸುಗೆ ಮೊಕಲ ನಾಯ್ದ ಮದಕ್ಕೆ ರೆಡ್ಡೆ ನೇ ಹಿಂಚ ಇಂಚ ಬತ್ತ ನಾನು.
ಹ್ಮ್ ನಾಯ್ದು ಬಲೆ ಎನ್ನ ಗಿಡ ತೋಜ್ಪಾವೆ. ಯಾನುಂಡತ ಈ ಗುಲಾಬಿ ಅರಳಂದು ನೆಂತಿನಿ ಪಂಡ ಮುದ್ದೆ ಇತ್ತು ನಡು ಅಂಚೆನೆ ಉಪ್ಪುಂಡೋಡು ಇತ್ತು ಶೋಕ ಅರಳ್ದುಂದುಲ ಮೂಜಿ ದಿನ ಬೋಡಾಣುಂದು ಅರಳರೆ. ಆ ಶೋಕಾಂಡು ಇದೈ ಶೋಕಾಂಡುದ ಪಚ್ಚ ಪಚ್ಚ ಉಂಡು. ಬೊಕ ಐಕ್ ಕಿಚನ್ ವೇಸ್ಟ್ ಪೂರ ಪಾರ್ದೆ. ಉಂದು ಎಂಕ್ ಡೌಟ್ ಆಪ್ ನಾನು ಒಂಜಿ ಚೂರುಂದು ಐದು ನಿಂದುಲ. ಆ ಮುಂಗೆ ಅತ್ತುಂದು ಉಂದು ಚಿಗುರು ಬುಡ್ತು ನಂಚ ಆ ಉಂದಾಪುಂಡು. ಎಂಕಲ್ಲ ಬಿರಿಯಾನಿ ದಿರತುಲೆಗ್ ಮಸ್ತ್ ಮಲ್ಲ ಅದಿಂಚ ಅಡ್ಡ ಬೂರ್ದುಂಡು. ಐನ್ ಪಲಾವ್ಗು ಹೋಟೆಲ್ ಗಿಡ ಕುಂಡತ ಒಂಜಿ ಬೊಟ್ಟ ನೀರು ಪಾಡುಜೆರ್, ನೀರು ಪಾಡೆರ್ಲ ಬುಡ್ಪುಜೆರ್. ತೂ ತೂ ತೋಜುನತ ನಿಕ್ಲೆ ನುಂಗು ದಿನ. ಹಾ ಪಲಾವ್ಗು ಮಾತ್ರ ಬೇಗ ಪೊಲ್ತು ಪೊಲ್ತು ಕೊನಪೇರು, ನೀರು ಮಾತ್ರ ಒಂಜಿ ಚೂರು ಪಾಡ್ರೆ ಬುಡ್ಪುಜೆರ್, ಪಾಡುನ್ಲೆಜ್ಜಿ ಅತ್ತ ಬೊಕ ಪಲಾವ್ಗು ಕೊನಪುಜೆರ್.
ಹಾಂ
ಬೇಸೊಪ್ಪು ನಂಚೆನೆ ರುಂಬುರು ಗೆಲ್ಲು ಗೆಲ್ಲೆ ಕರ್ತು ಕರ್ತು ಕೊನಪೇರು.
ಇತ್ತೆ ಕೊಯ್ ಬೇಸಪ್ಪು ಬೊಕ್ಕ
ಹಾ ಅವುಲಂಚೆನೆ ಪಲಾವ್ ದಿರೆ ಬೊಕ
ಏರ್ ಬಣ್ಣ ನೀರು ಉಡುಪುಜಿ ನಾನು ಏರು ಆ ಬಗೆ.
ಅದೇ ಎನ್ನ ಪಿರು ಯಾವಡೆ ಬರ್ಪುನು ಎನ್ ತರೆಕ್ ಫುಲ್ ಆಫ್ ಎಣ್ಣೆ
ಬಲೆ ಅಡಿಪು ಅಡಿಪುಗ ಹೋಯ್ ಅಡಿಪುಗ ಹೋಯ್ ಬಲ ಹೋಯ್ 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 ಎಲ್ಲ ಶುಕ್ರವಾರ
ಅಡಿಪುಗ ತರೆಕ್ ಫುಲ್ ಎಣ್ಣೆ ಪಾಡ್ದೆ ಬರ್ಪು.
ಮುಂದೆ ನೀರು ಮಾಡ್ರೆ.
ಶುಕ್ರವಾರ
ಹಾ
ಹೋಯ್ ಹೋಯ್ ಹೋಯ್.
ಹಾ ಅಗ್ ರೋಸ್ದೆ ಕೊಂಚೂರು ಮೈತು ಬಿಡು ಅವು ನುಂಗು ಬೊಕೆ ಅನ್ ರಡ್ ನಡ್ತಿನ ಅವ್ಳು ರಡ್ಡ್ ದೈಕ್ ಯಾವ ಬೇತೊಯ್ಕ್ಲ ಕೊರ್ಚಿ. ಕಾಂಡೆ ಉಂಡತ ಬೊಂಡ ಬರ್ತೇನೆ ರಡ್ಡ ಅಮಸರ ಅಮಸರಂದತ್ತು ಕಾಂಡೆ ಬೋಡರ್ಲ ಬೊಡ್ಚವು ಕಾಂಡೆ ಬೋಡು ಪೆರ್ಲ ಬೊಡ್ಚ ಐಕಿತ್ತೆ ಫ್ರಿಜ್ ಅಂಚ ಫ್ರಿಜ್ ಹಿಡ್ದು ಹೋಗ್ ನಾವು ಕೂಲ್ ಹಾಕೊಂಡತ ಅರ್ಧಕ್ಕ ಬಯ್ಯ ಬುಡತ್ ಬಾವೆ ತಿನ್ನೋಡು ಶೋಕ ಐಸ್ ಐಸ್ ಉಪ್ಪುಂಡು ಬಾವೆಲ್ಲ ಅಂದೆ ದತ್ತು ಕೊರ್ಲೆ ಬೊಂಡ.
ಮತ್ತೆ
ಬೆನಿಫಿಟ್ ದಾಲ ಇಪ್ಪಂದು ಒಂಜಿ ಬಾಯ್ದ ಟೇಸ್ಟ್ಗ್ ತಿನ್ನೋಡು. ಬೊಕ ಬಾಜಲ್ ಗೆಡ್ಡೆ ಹಾಕೊಂಡು ಕೂಲ್ ಕೂಲ್ ಅದು ಬೊಂಡ ತೆಲುಪು ಬಾವೆ ಅಂಡ ಬೊಂಡ ಪರ್ನಾಗ ನಾವೇನು ಕಲತ್ತದು ಮೈಪೋಡು ಕಲತ್ತು ದತ್ತು ದತ್ತದು ಕೆರೆತ್ತದು ಮೈಪೋಡು. ನೇ ನ ಚುನಾವ್ ಕೊರು ಪಪ್ಪಡ ನ
ತೆಲುಪುವ ತೆಲುಪುವ ಎತ್ತರ ಎಡ್ಡೆ ಆಪುಜಿ ಅವು ನೀರು ರುಚಿ ಇಪ್ಪು ಚೂರು ದಪ್ಪ.
ತೆಲುಪು ಬಾ ತೆಲುಪು ತೆಲುಪು ಬಾವೆ ಅಂಡ ಅಪ್ಪಗನ ಚಮಚಡ್ ಕೆರೆಸ್ತದ ಬೊಂಡ ಪಾರ್ದೆ ಪರೋಡು
ಚೂರು ಚೂರು ದಪ್ಪ ಬಾವೆ ಇತ್ತಿನ ಮಾತ್ರ ಸೋಕಾವು ಪರ್ರ ನೀರು ಬಜಿಲೆಲ್ಲ ಎಡ್ಡೆ ಆಪುಂಡು.
ಅಂದ್ ಬಜಿ ತೆಲ್ಪತ್ತು ಅದಾತ. ಎಂಕ್ಲೆ ಸ್ಕೂಲ್ ಹುಡ್ದು ಬತ್ತದ ಯೂನಿಫಾರ್ಮ್ ದೆಪ್ಪ ಅಂದ ತಿನ್ರೆ ಕುಲ್ಲುಂಡ ಜಿಬಿಕ್ ಜಿಬಿಕ್ ಬೂರೊಂದಿತ್ತುಂಡು.
ಯಾನ್ ದೇಯಿ ಜೈಕೆ.
ಈರೊಂಜಿ ಬತ್ತದ ಡ್ರೆಸ್ ಚೇಂಜ್ ಮಲ್ದಾರ ಐದ ಈರ್ನ ಮಗೆ ಅವಲಿ ಆ ಯೂನಿಫಾರ್ಮ್ ದೆಪ್ಪಂದ ಊಲ ಮಲ್ಪುಜೆ.
ಎಂಕ್ ನಾನ ಬೇಲೆ ಉಂಡು ಯೂನಿಫಾರ್ಮ್ ದೆಪ್ಪರ. ಅಡಿಪೋಡು ಒಚ್ಚೋಡು ಒಚ್ಚೋಡು ಅಡಿಪೋಡು.
ಅಲೇ ಒರಿಯ ಕುಲೊಂದು ತಿನ್ಪುನು. ಯಾವಿಯೇ ಏರ್ಲ ಅಂದಂದೆ ನೋಡು ಬಂದ ಈರನೆಂತು ನಂಬುವೆರು ಅಂದ ಅಂದಂದೆನ್ನೇರು ಪೊಂಜ ಒವ್ವೆ ಅಂಚಾತಿ ನಿಂದು ಪಾಪ ಪೂರ ಅಂಜೋವೆ ಮಲ್ಪುನುಂದು ಅಲ್ಲೇ ಬಂಜಿಗೆ ಬೂರ್ನಿಯ ಬೇ. ಗುರುವಾರದ ಡೀಪ್ ಕ್ಲೀನಿಂಗ್ ತುಲೆ ಒಂದು ಒಂದು ಉಂಡಾತ ಕೋಡೆದ ತೋಚ್ಪಾವೆ ಓಪನ್ ಮಲ್ದೆ ಯಾನ್ ಅಣ್ಣಿಕ್ಲೆ ಬೊಕ್ಕ ತೋಚ್ಪಾವೆ ತೋಚ್ಪಾವಂದೆ ಕುಲ್ಲುಜಿ ಪಂಡ ಅಂದೇನ್ ತೋಚ್ಪಾವುಜ್ಜಿ ಬೊಕ್ಕ ಪನ್ಪೆ ಅತ್ತು ಮಾರ ಮಾತೆರೆಗ್ಲ ಪನ್ಪೆ ಯಾನ್ ಈದಾನೆ ಉಲ್ಟಾ ಬೊರ್ಚಿ ದೀನ ದೀಪನ್ ತೆಕ್ಕ ಇರ್ಲ ಬಲ್ಲಿಂದ ತೂಲಗೆ ನಿಕ್ಲೆ ಕೂಡ ಪನ್ಪೆತ ಆಯ್ ತೂಲಗೆ ಮಲ್ಪುನು ಅಂದೆ. ಹ ಈರ್ ದೀಪ ಗುರುವಾರ ಅಂಚೆನೆ ಪನ್ಪೆ ಈರ್ ಅಂಚೆನೆ ಕನಪುನ ಬೊಗ ಈರ್ ಕನದೆ ಹ ಎಂಜ ದುಂಬೆ ಪುಡ್ಸೊತ್ತು ಇನಿ ಪನ್ಪ ಸರಿ ನೆನಪುದಿಲ್ಲ ಇಂದ ಪಿದೈ ಪೊತ್ತದು ದೀಪ ಪೊತ್ತದು ಉಲ ಇರ್ದು ಪಿದೈ ಕೊನರೆ ಬಲ್ಲಿ ಕ್ರಮ ಪಿದೈ ಇರ್ದ ಉಲಯಾಣ ಕನಪುಂಡು ನಂಬೆ ಪನ್ಪುನಗೆಂಡ ಪಿದೈ ಇರ್ದು ಪೊತ್ತದು ಉಲೈ ಕನರೆ ಬಲ್ಲಿ ಅರ್ಥ ಆಂಡ ಏತ್ ಸಲ ವೀಡಿಯೋಡು ಪಂತ್ಯಾನು ಆರು ಆರೆಗ್ಲ ಪಂತೆ ಆರು ಕೊನೊಪು ಜಿರ್ಮೆನ ಪೊಸಾತುಂದು ಅರೆಗ್ ಸೂತಕಾದು ಬಾರಿ ಬಂಗಾಂಡು ಅವಲ ಯಾನ್ ಪಿದೈ ಇರ್ದು ದಾದೆಕ ಉಲ ಇರ್ದು ಪಿದೈ ಪೋನಗೆ ಅಂತೂ ನಿಜ ನಂಗೆ ಗೊತ್ತೇ ಇಜ್ಜಿ ಅತ ಇಜ್ಜಿನ ಏಪಲ ಆರೆ ದೀಪುನ ಆಯ್ದಾರ ದೀಪುಜೆ ನಂಜಿ ನೇರ್ ತುಂಬ ಅಂಚ ಕೊಂತ ನಂಬೆ ನೇರ್ ತುಂಬ ಏಪ ದೀಪ ದೀತೆ ಹ
ಈಗನ ಈಗ
ನೇರ್ ತುಂಬ ದೀಪ ದೀತೆ ನಿಜ ದೀಪ ದೀನಲ್ಲ ಗುರುವಾರ ಇಂಚಾಪುನು ಪಂಡ ದೆಕ್ಕುಂಡತ ಪೂರ ದೆಕ್ಕುಂಡತ ದೆಕ್ಕದು ಪೂರ ಉಲಾಯಿ ಮೋಕುಲು ಉಲಾಯಿ ಕನಪೆರದ ಹೊರಸೆರೆ ಅಂಚ ದೀಪ ದೀದು ಪತೊಂದು ದೀಪ ದೀದು ಪೋಯಿಂತೋಜಿ ಜಿನ್ನ ತೊಳಸಿದ ದೀಪ ಪಿದಾಯಿ ಉಪ್ಪುಂಡತ ಏನ್ ಏಪಲ ಪನ್ಪುರಿ ಏಪಲ ಬಲ್ಯವು ಉಲಾಯಿಡ್ದು ದೀಪ ಪತ್ತ ಪಿದಾಯಿ ಕೊನೆವೇರ್ನೇ ಬಲ್ಲಿ ಪಿದಾಯಿ ಹಿಡ್ದು ಉಲಾಯಿ ಕನಪುನಾಂಡ ಕ್ರಮ ಉಂಟು.
ಅದು ಈ ಗೊತ್ತುಂಡು ಗೊತ್ತುಂಡ ಮೀಯರ ಈ ಮೀರ ಗೊತ್ತುಂಡ.
ನಮ್ಮ ಇಲ್ಲೊಕ್ಕೆಲ ಪೂರ ಎಂಚ ಇಲ್ಲೊಕ್ಕೆಲಗ ಪೂಜೆ ದಪ್ಪ ಪೂರ ಎಂಚ ಪಿದಾಯಿ ಹಿಡ್ದು ಪೋಸೋಕು
ಮೀಯರ ಅತ್ಯ.
ಅರ್ಥ ಆಂಡತ. ಹಾ
ಸಾಕು.
ಪದಾರ್ಥ ಮಾಡುವ ಯಾನ್ ಬಯ್ಯನ ಮಸ್ತ್ ಕುಂಕುಮ ಪಾಡುವತ ಬಯ್ಯ ಕೈ ಮುಗಿದು ಐತ ರೀಸನ್ ನನೊರ ಪನ್ಪೆ ಮೂಲ ಮುಲ್ಲ ಮಸ್ತ್ ಇಡೀ ಕುಂಕುಮನೆ ತೋಜುತ್ತೆ ಐತ ರೀಸನ್ ನನೊರ ಪನ್ಪಿನಿ ಇತ್ತೆ ಕತೆ ಪಾತೆರ್ಂಡ ಪೊರ್ತುಲ ಆಪುಂಡು ಎಂಕ್ ಮೂಲು ಸೆಕೆಲ ಆಪುಂಡು ಅಲ್ಪ ಕುಲ್ದೆ ಪಂಡ ಪನ್ಪೆ ಬೊಕ ಎಂಕ್ ನಿಕುಲು ನೆನಪು ಮಲ್ಪುಲೆ ಎಂಕ್ ಮರತು ಪೋಪುಂಡು ಯಾನ್ ನಿಕಲ್ಡ ಪನ್ಪೆ ಅಂದ್ ಪನ್ಪೆ ಆ ಟಾಪಿಕ್ ಎಂಕ್ ಮರತ್ತೇ ಪೋಪುಂಡು ನಿಕುಲು ಅವೇನು ಕಮೆಂಟ್ ಪಾಡಿಯರ್ ಅತ್ ನೆನಪು ಮಲ್ತಾಡ್ ಇನ್ಸ್ಟಾಡ್ಲ ಅವು ಅತ್ತಂಡ ಕಮೆಂಟ್ ಡ್ಲ ಒಲ್ಪಲ ಅವು ನೆನಪು ಮಲ್ಪುಲೆ ಅಪಗ ನೆನಪುಡು ಪನ್ಪೆ. ಇನ್ನಿತ್ತೆ ಕಜಿಪು ಮೂಲಂಗಿ ನಮ್ಮನ ದುಂಬುದಕ್ಲೊಂಜಿ ಮೂಲಂಗಿ ಅವಡು ಓಲ ಅವಡೊಂಜಿ ಮಲ್ತೊಂದಿತ್ತೆರತ ಉಪ್ಪು ಕರಿ ಖಾಲಿ ರಡ್ಡ್ ಪೆರೆದನೆ ತಾರಾಯಿ ಪೆರೆದು ಪಾರ್ದು ಅವೊಂಜಿ ಏತ್ ಸೋಕ ಒಂದಿತ್ತನತ. ಯಾನ್ ಇನಿ ಒಂಜಿ ಮೂಲಂಗಿ ಸೋಕುದೊಂಜಿ ಪನ್ಪೆ. ಒಂಜೇ ಒಂಜಿ ಮೇಯ್ನ್ ಇಂಗ್ರೀಡಿಯಂಟ್ ಕೆಲೆ ಇತ್ತೆಲ್ಲ ಪಾಡೇರು ನಮ್ಮ ಒಂದು ನಿಮಿಷ. ನಮ್ಮ ದುಂಬುದಕುಲು ಈರುಳ್ಳಿ ಟೊಮೆಟೊ ಟೊಮೆಟೊ ಕಾಯಿ ಮುಂಚಿ ಪೂರ ಪಾಡೊಂದಿಜ್ಜಾಂಡ್. ಇತ್ತು ನೀರುಳ್ಳಿ ಆಂಡ ಪಾಡೊಂತೇರ ದಾನ್ನ ಇತ್ತಂಡ ಬಿತ್ತುಡ್ದೊಂಜಿ ಜೀರಿಗೆ ಮುಂಚಿ ಕೊಯ್ಯೊಂದು ಬತ್ತೇರ್ ಅತ್ತಂಡ ಇಲ್ಲ ಉಂದುವೆ ಯಾನ್ ಪನ್ಪೆದ ಅವ್ವೆ ಮಲ್ಪುಗೆತ ತೋಜಾವೆ. ಮೊಬೈಲ್ ಬನ್ನಲ ಕಂಕನಾಡಿ ವಚ್ಚಿ ಮಲ್ಪುನಿ ಮಂಡೆಗೆ ಬೂರುಂಡೆನ್ನ. ಬತ್ತೆ ಬತ್ತೆ ಒಂದ್ ನಿಮಿಷ ಕುಲ್ಲೆ ಬತ್ತೆ ನಿಕುಲು ಕುಲ್ಲೆ ಬತ್ತೆ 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 ಬಲೆ. ಬೊಕ ಮೂಲಂಗಿ ಎಡ್ಡೆ ತಿನ್ ಐನ ತಿನಂದಿನಕುಲ್ಲ ತಿನ್ಪುಲಕ ಮಲ್ಪೊಡು ಇಂಚ ಪೂರ ದಾಲ ಸ್ಪೆಷಲ್ ಮಂತ್. ಬೊಕ್ಕೊಂಜಿ ದಾದ ಪಂಡೆ ಯಾನ್ ಕನೆದಿನ ಒಂಜಿ ಮೂಲಂಗಿ ಜಾಸ್ತಿಯೇ ಕನೆದಿನಿ ಎಂಕ್ ಕಾಂಡೆಗ್ ಜ್ಯೂಸುಗು ಬೋಡೊಂದು ಮೂರು ನವೆ ನೆನಪಿಜಂದೆ ಪೂರ ಮೂರಿ ಯಾನ್ ಅಂಚಿತ ಪೂರ ಮಲ್ಪುನು. ಮೂರಿ ಬೊಕ್ಕ ನಮ ದೀಯರ ಬಲ್ಲಿ ಮೂರಿ ಬೊಕ್ಕ ಫ್ರಿಜ್ ಹಿಡ್ದಿನ ಮೂಲಂಗಿ ಬಾಕಿದ ಈ ತೆಕ್ಕರೆ ಕ್ಯಾಪ್ಸಿಕಮ್ ಪೂರ ದೀವೊಡೆ ಆಪುಂಡು. ಬೊಕ್ಕ ನಾನು ಸಣ್ಣ ಸಣ್ಣ ಕೊಚ್ಚಿದು ಮೂರ್ದಿತ್ತೆ ಅಂಚ ದೀಜಿ ಜನ ಕಾಂಡೊಂಜಿ ಜ್ಯೂಸ್ ಬರ್ತೊಲಿ ಮೂಲಂಗಿದ ಕನೆದಿನ ಐಕೆ ಜಾಸ್ತಿ ಲತ್ತಿತ್ತು ಶೋಕಿತ್ತು ಲತ್ತು ಲತ್ತದು. ಸುರುಟು ಗ್ಯಾಸ್ಡ್ ಬನಲೆ the ಅರ್ಧಕ್ಕೆ ಒಂಚೂರು ತಾರೆದೆಣ್ಣೆ ಮೈಪಿ ನಿಕ್ಲೆ ಗೊತ್ತಿಪ್ಪು ಅದನ್ನ ಜಸ್ಟ್ ಯಾನ್ ಪನ್ಪುನು. ಒಂದು ರೆಸಿಪಿ ಬೊಡ್ಚಿನಂಡ ರಪ ರಪ ಸ್ಕಿಪ್ ಮಲ್ತೊಂದು ಪೋಲೆ. ಚೂರು ದಾಸೆಮಿ ದಾಸೆಮಿಂಚ ಪುಡೈನೆ ಉಂಡತ ಒಂಜಿ ರಡ್ಡ್ ನುಂಗೆಲ್ ಮುಂಚಿನ ಪೊಲ್ತುದು ಎಣ್ಣೆ ಪಾಡ್ಲೆ. ಯಾನು ಮೂಲು ಚಿಲ್ಲಿ ಫ್ಲೇಕ್ಸ್ ಪಾಡಿಯೆ ದಾಯೆ ಪಂಡ ಎನ್ನ ಮೂಲ ಮುಗ್ಯೋಡು ಐಕೆ ಎನ್ನ ಅಂದು ಏಪ್ರಿಲ್ಗ್ ಮುಗ್ಯೋಡು ಐಕೆ ಯಾನು ಚಿಲ್ಲಿ ಫ್ಲೇಕ್ಸ್ ಪಾಡಿಯೆ. ನಿಕುಲು ಜ ರಡ್ಡ್ ಕೆಂಪು ಮುಂಚುಂಡತ ಅವೇನು ಪೊಲ್ತು ಪಾಡ್ಲೆ. ಅವು ಕೆಲೆ ಇತ್ತೆಲ್ಲ ಪಾಡ್ವೆರ್ ಆಂಡ ಕೆಲೆ ನಮ ಪೂರ ಮ ಯಾನೇ ಪಾಡುಜಿ ಎನ್ನಕ್ಕೆ ಮರತು ಪೋಪುಂಡು. ಬೊಕ ನಮಕಿತ್ತೆ ನೀರುಳ್ಳಿ ಟೊಮೆಟೊ ಪೂರ ಇಜ್ಜಿಂಡ ಆಪುಜತಲ್ಲ. ಆ ಚಿಲ್ಲಿ ಫ್ಲೇಕ್ಸ್ ಕಾಯಿನಾಗ ಒಂಜಿ ಕಮ್ಮೆಣ ಬರ್ಪುಂಡು. ದುಂಬು ನಮನ ಅಜ್ಜಿನಕುಲು ಪೂರ ಮಲ್ತೊಂತಿನ ಉಂದುವೆ ಆ ರೆಸಿಪಿಯೇ ಕಮ್ಮೆಣ ಬರ್ಪುಂಡು. ಆಂಡ ಈತೆ ಒಂಜೆ ನುಂಗೆಲ್ ಮುಂಚಿದ ಮಾತ್ರ ಬೊಕ ಪೂರ ಆಸ್ ಯೂಶುವಲ್ ನಿಕುಲು ಮಲ್ಪುಲಕನೆ ಬೊಕ ದಾಲ ಸ್ಪೆಷಲ್ ಇಜ್ಜಿ. ಮೂಲಂಗಿಗೆ ಏಪಲ ಟೊಮೆಟೊ ಪೂರ ಪಾಡುಜಿ, ಖಾಲಿ ಕಾಯಿ ಮುಂಚಿ ನೀರುಳ್ಳಿ ಬೊಕ ಮೂಲಂಗಿ ಪಾರ್ದು ಒಂತೆ ಖಾರ ಜಾಸ್ತಿ ಪಾರ್ದು ಉಪ್ಪು ಪಾರ್ದು ಒಂತೆ ನೀರ್ದಲ್ಲ ಕದೀಪು. ಇನ್ನು ಟೊಮೆಟೊ ಪಾಡ್ನಿ ದಾಯ ಪಂಡ ಇನ್ನಿಂದುವೆ ಮೇನ್ ಡಿಶ್ ಏಪಲ ಸೈಡ್ ಡಿಶ್ ಆದಿಪ್ಪು ಅಂಚ ಅದು ಚಪ್ಪೆ ಮಲ್ತು ಮಲ್ಪೆ. ಇನ್ನೊಂತೆ ಪುಲ್ಪ ಆವಡೊಂದು ಟೊಮೆಟೊ ಪೂರ ಪಾಡ್ನಿ ಇನ್ನು ಮೇನ್ ಡಿಶ್ ಇನಿ ಬೇತೆ ದಾಲ ಇಜ್ಜಿನಿ ಇಂದುವೆ.
ಬಾರಿ ಬೇಜಾರ. ಮೂಲಂಗಿ ಬೈ ಮೂಲಂಗಿ ಬೆಯ್ಯಾಡು ಗಿಫ್ಟ್ ತೂಕ. ಈಗ ಬಾರಿ ಬಾರಿ ಬೇಜಾರಾಣ. ಇಂಚ ಮಲ್ಪೆರ ಬಲ್ಲಿತ್ತು ಅಂದೇ. ಏ ಇದು ಇಂಚ ಮಲ್ಪೆರ ಬಲ್ಲಿತ್ತಂಡು. ಒಂದು ದಾದ ಗೊತ್ತುಂಡ ಆಕ್ಚುಲಿ they ಇದೇ ಕೊಂಚ ಬೇಜಾರ್ಲ ಆಯ್ಜ, ನಾಚಿಗೆಲ್ಲ ಆಯ್ಜ. ಇಂದು ದಾದ ಗೊತ್ತುಂಡ? ಇಂದು ಇನಿ ಕೋಡೆ ಬೈದಿನ ಒಂದು ಯಾನೆ ಆನ್ಲೈನ್ ಕನಪದಿನ. ಇಂದೆ ಒಂಜಿ ಮಲ್ಲ ಕತೆ ನುಂಡಿ ಅಂದೆ ನಿಕ್ಲೆ ನಿಕಲ್ನ ಎದುರು ಅನ್ಬಾಕ್ಸಿಂಗ್ ಮಂತದ್ ನಿಕ್ಲೆ ತೋಜಾಗ ಪಂದೆ ಬುಡ್ತೀನಿ. ನೆತ್ತ ಬಗ್ಗೆ ಒಂಜಿ ಬ್ಲಾಗ್ ಮಲ್ಪುಗ ಅಂದ್. ನೆತ್ತ ಇತ್ತೆ ಸೀಸನ್ ಮುಗಿಂಡು ಒಯ್ತ ಗೊತ್ತುಂಡ? ಇನ್ನೇನು ಯೂಸ್ ಮಲ್ಪುನ ಇತ್ತೆ ಬರೊಂದಿಜ್ಜ. ಅವು ಒಂಜಿ ಕಂತದ ಅವೇನೊಂಜಿ ಪಂಡ ಆಯ್ತಾ ಓಪನ್ ಮಲ್ತ ಕೈಟ್ ಮಲ್ತು ತೋಜ ಒಡತ ಅಂಚ ಅವು ಮುಗಿದುಂಡು. ಅವು ಇತ್ತೆ ಸೀಸನ್ ಇಜ್ಜ, ಅವು ಬರೊಂದಿಜ್ಜ. ಅಂಚ ಅವೇನ್ ಕಾತೊಂದುಲ್ಲ. ಒರೊರ ಮೆರಡ ಪಂಡ ಎಂಕೊರೊರ ನೆನಪುಲ ಆಪುಜಿ. ಮೆರಡ ಪಂಪಿಲ್ಲಿಜ್ಜಿ ಬೊಕ್ಕೊಂಜಿ ತಿಕ್ಕುಂಡು ಒಂಜಿ ಸೀಸನ್ ಮುಗಿಂಡಲ. ಅಂಚ ಅಂಚಂದೇನೆ ಯಾನ್ ಆ ರೂಮ್ ಹೊಡ್ದಿತ್ತೆ ಬತ್ತದ ಸುಮಾರು ದಿನ ಆಂಡ್ ಸುಮಾರು ದಿನ ಆಂಡ್ ಪಂಡ ಮುರಾಣಿ ಜನವರಿ ಲಾಸ್ಟ್ ಬೈದು ಆ ರೂಮ್ ಹೊಡ್ದಿತ್ತೆ. ಮೇರೊಂದು ಕೋಡೆ ಅಟ್ಟಿಲ್ ದೋನೆಡ್ದು ಕಂತೇರತ್ತ. ಯಾನೋಲ ಎಂಕ ಮರತ್ತದು ನಾವು ದೀತಿನಲ್ಲ ಅಡೆಗೆ ಅಟ್ಟಿಲ್ ದೋನೆಡ್ದು ಕಂತೇರ್ತ ದಾದನ ಪಂದಿನ್ ಎಂಕ ಅಟ್ಟಿಲ್ ದೋನೆಡ್ ಎಂಕ್ ದೀತಿನಲ್ಲ ನೆನಪಿಜ್ಜಿ. ಮೇರ ಅವೇನೆ ತುಂಬೊಂದು ಬೈದಿನಿ. ಯಾನ್ ಎನ್ನಿಯ ಮುರಾನಿ ದಿಂಚಿ ಯಾನ್ ಬುಲೆಟ್ ಮಿಕ್ಸಿ ಬೋರ್ಡ್ ಬುಲೆಟ್ ಮಿಕ್ಸಿ ಗೊತ್ತ ಪನೊಂತೆತ ಆಂಜೋವಲ್ಲ ಆನ್ಲೈನ್ ಬುಲೆಟ್ ಮಿಕ್ಸಿ ಕನಪಾದನ ಪನ್ ಯಾನ್ ಎನ್ನಿನಿ ಇಂದೆ ತಂದು ತೂದು ನಾಚಿಗೆ ಆಪುಜಿ. ಡೋಂಗಿ ಮಲ್ತಿನ ಎಂಕ ಆಸೆ ಪುಟ್ಟಾಯಿನಿ. ಅವು ಲಿತ್ತಿನ ಎನ್ನನ ಅವು ಗುಲಾಬಿ ಲಂಚನೆ ಭಟ್ರು ಕೊಡ್ತಿನ ಗುಲಾಬಿ. ಅವು ಗೋಡೆ ಬಂತೊಡತೆ ಓ ನಲ್ಲ ಅವು ಇರ್ನ ಗುಲಾಬಿ ಅತ್ತು ನತ ಭಟ್ರು ಕೊಡ್ತೀನ ಗುಲಾಬಿ?
ಅವನ
ಅವು ಭಟ್ರು ಕೊಡ್ತೀನ ಗುಲಾಬಿ?
ಅಂದು ಕೈಟ್ ಕೊಡ್ತಾನೆ.
ಬೊಕ ಭಟ್ರಲ್ಲ ಕೈಟೆ ಆತ ಕಾರ್ಡ್ ಕೊಡ್ತೀನ? ಭಟ್ರಲ್ಲ ಕೈಟೇ ಕೊಡ್ತೀನಿ. ಇಂಚ ಪಾರ್ದೇರು ಇಂದ ಇತ್ತೆ ದಾದ ಅನ್ಕೊಂಡು ಎಂಕ್ ಬೇಜಾರ್ಲ ಆಪುಂಡು ನಿಕ್ಲೆ ತೋಜಾವ ನಾಡಂದೇನು ತೋಜಾಯಿ ಬೊಕ್ಕ ಅವೇನು ತೋಜಾವಡು ಫುಲ್ ತೋಜಾಡು ಮಲ್ತು ತೋಜಾಡು ಖಾಲಿ ಓಪನ್ ಮಲ್ತು ತೋಜಾಂಡ ಐಕ್ ಬೆಲೆ ಇಜ್ಜಿ. ಎನ್ನೆ ತೋಜಾವೇನೆ ತೂಕೊಂಜಿ ರಡ್ಡು ದಿನ ಅವು ತಿಕ್ಕುಂಡ ತೂಪೆ ತಿಕ್ಕುಜೆ ಇತ್ತೆ ಅವು ಬರ್ಪುಜ. ಹಾ ಬೊಕ ಇರ ಒಂಜಿ ಕನೆರ ನಾನೆ ಒಂದಂತ ಒಂಜಿ ಹಾ ಅವು ಬೊಕ್ಕೊಂಜದ ಬೊಕ
ಇಡೀ ಇತ್ತಿನ ಇಡೀ ಅಂಚಾನೆ.
ಯಾನ್ ಬೊಕ ಲಾಸೆ ತೂಪಿನಿ ಎನ್ನ ಎಂಕೆ ಕೊರಿಯೇರು ಗಿಫ್ಟ್ ಬಂದು ಡೋಂಗಿ ಮಲ್ತೇರು ಆಸೆ ಬಿಟ್ಟದು.
ಹೆಂಗ್ ಗೊತ್ತಿತ್ತು ನಾವು ಫನ್ ನಾಡಲ್ಲ ಪನ್ರೆ ಅಪ್ಪಜ ತಾನಿ ಗುಡ್ಡೆಡ್ ಕುಲ್ಲಾದೆ ನಾನು. ಎಂಕ್ ಗೊತ್ತೇ ಜನಕ ಕುಕ್ಕರ್ ಕಂತದ ಇಲ್ಲಾಡ್ದು ಇದು ಗುಡ್ಡೆ ಕಂತು ಕೊಡ್ತೇರ ತಾವು ವ್ಲಾಗ್ ತೂಲೆ ಒಂಜಿ ಒಂಜೆ ರಡ್ಡು ವರ್ಷ ದುಂಬು ತೋಜ ಫಸ್ಟ್ದ ಎನ್ನ ಬರ್ತ್ಡೇಗೆ ಗುಡ್ಡೆ ಎಲ್ಲ ತಗೊಳೋದು ಗುಡ್ಡೆಡ್ ಕುಲ್ಲಾದು ಮೊಕುಲು ಪಿರ ಬರ್ತದ ಇಲ್ಲ ಮೊಕುಲು ಕುಕ್ಕರ್ ಕಂದಿನ ಹೆಂಗೆ ಗೊತ್ತೇ ಹೆಂಗೆ ಕುಕ್ಕರ್ ಬೋಡಿತ್ತೆ ನನ್ನ ಕುಕ್ಕರ್ ಹಾಳಾದಿತ್ತು ಅಂಚೆ ಕುಕ್ಕರ್ ಕಂತ ಕೊಟ್ಟೆ ನಾನಲ್ಲ ಅಂಚನೆ ಕನದೆರಡು ಬಂದು ಎನ್ನೋ ಒಂದಿತ್ತು ಎಲ್ಲಿ ಒಂಜಿ ಆಸೆ ಇತ್ತು ದೂರಡು ಟುಸ್ಸಾಂಡು ಇಪ್ಪಡ ಎನ್ನ ಎಂಕೆ ಇಂಚ ಬರ್ಪುಂಡು ಕಲ್ಲರ್ ಉದ್ದ ಮುಂಚೆ ಕೆಂಪು ಮುಂಚಿನ ಪೊಲ್ತು ಪಾಡಿಯಾರಡು ಇಂಚ ಬರ್ಪುಂಡು ಕಲ್ಲರ್ ಒಂಜಿ ಪರಿಮಳ ಬರ್ಪುಂಡು ಎಣ್ಣೆಡು ಕಾಯಿನ ಪರಿಮಳನೆ ಬೇತೆ ಉಪ್ಪುಂಡು. ಒಂದು ಚಿಲ್ಲಿ ಫ್ಲೇಕ್ಸ್ ಐನಟ್ ಒಂತೆ ಜಾಸ್ತಿ ಎಂದ ಖಾರಲ ಆದಿಪ್ಪು ಕಲ್ಲರ್ಲಂತೆ ಜಾಸ್ತಿ ಬತ್ತಿಪ್ಪು. ಎಂಚಲ ಮೂಲಂಗಿದ ಪಲ್ಯ ಆಂಡ್ ನನ್ನ ವನಸ್ ಆಂಡ್ ಮೂಲಂಗಿ ಉನ್ಕ ಬಲೆ ಹಾ ಉನ್ಕಯೇ ಎಂಕ್ ಸುರುಕೇರು ಡೋಂಗಿ ಮಲ್ದಿನ ಗೊತ್ತಿತ್ತು ನಂಗೆ ಕಜಿಪ್ ಮಲ್ದೆ ಉಪ್ಪುಂಚಿಡು ಉನ್ಪಾದ್ವೆ ಬಕ ಆಸೆ ನಿರಾಸೆ ಮಲ್ಪನ ಬೇಜಾರಾಪುಜ
ಹಾ ಅಂತ ಉಪ್ಪು ಜ
ಉಪ್ಪುಂಚಿಡೆ ಉನ್ಪಾದ್ವೆ ನಿಕ್ಲೇನ್ ಚುನ್ನ ಕಜಿಪ್ ಕಾನ ಚುನ್ನ ಸ್ಪೆಷಲ್ ಒಂದು ಮಲ್ತದೆ ಮೂಲಂಗಿ
ಹಾ ಈ ಐಟಮ್ ಮಾಸ ಅಂತ ಗಿಡತಾನ.
ಮಾಸತ್ತುಂದು ಎಸ್ ಯಾನಲ್ಲ ಬುಲೆಟ್ ಮಿಕ್ಸಿ ಅನ್ಪನೊಂದಿತ್ತ ಎಂಕ್ ಕಾಂಡೆಗ್ ಜ್ಯೂಸು ಐಟ್ ಇಲ್ಲ ಮಲ್ಲ ಪುರ ಜಾರುಂಡು ಆಯುಷ್ ಬೊರ್ಚಿ ಬನ್ನೊಂದಿಲ್ಲ ವೇಸ್ಟಿ ಅಮ್ಮ ಅವು ಬೊರ್ಚಿ ಏನ್ ಇಜ್ರ ನೇಪನ ಕರ್ಪಾದ್ವೆ
ಅವು ಉಪ್ಪು ಬರುತ್ತೆ. ಅವೆಲ್ಲ
ಅವು ಎಂಕದಾನೆ ಎನ್ನದಲ್ಲ ಪೋಪು ಜಾನ್ ಹೋಟೆಲ್ ಅಡ್ರೆಸ್ ಪಾಡ್ನಾತ ಕೊರೊಡೀರೇತ
ಮೇ ಇರುವತ್ತೆರ ನಾಳೆ ಏಳಕ್ಕೆ ಆಗಿಲ್ಲ ಅವರು.
ಹ್ಮ್
ಮೇ ಇರುವತ್ತಾರು.
ಬೊರ್ಚಿ ಆತೇಟ ಕುಡ ಕುಡೊಂಜಿ ಇಂದು ಕಂತು ಕೊರ್ಪು
ಪೂರ ವಾಚನ ಪೂರ ವಾಚನ.
ಮೇ ಇರುವತ್ತಾಜಕ್ಕೆ ಮಿನಿ ಬರು.
ಬೊರ್ಚಾರ್ಲ ಅಂದ್ ಬೇಗ ಬಲೆ ಮೂಲಂಗಿ ಎಂಚ ಆತಂತೂಲೆ ಹೋಟೆಲ್ದ ಆ ಹೋಟೆಲ್ ಕಬಾಬ್ ಬರಿದಿಜೆ ಒಂದು ಕಬಾಬ್ ಕಂದು ವರ್ಡ ಸೋಕಾತು ಮೂಲಂಗಿಲ ಕಬಾಬ್ಲ.
ಮೂಲಂಗಿ.
ಇವತ್ತು ದಿನ ಉಂಡು ಗೊತ್ತುಂಡ ಕಬಾಬ್ ತಿನ್ನಂತೆ ಸುಮಾರು ಸಮಯ ಉಂಟು ಸುಮಾರು ದಿನ ಉಂಟು ಕಬಾಬ್ ಇಜ್ಜಿ
ಒಂಜಿ ವರ್ಷ ಆಂಡ.
ಈತಲುಂಟು ಅವಲುಂಟು.
ಉಂಡು ಎಡ್ಡೆ ಹೋಟೆಲ್ ದಕ್ಲೆನ್ ಮದ್ಮೆ ಆವೊಡು
ಹ್ಮ್.
ಹೋಟೆಲ್ ಮಲ್ಪುನ ಬೇಲೆ ಉಪ್ಪುಜಿ ಗೊತ್ತುಂಡ ಒರಿ
ಏನಾನ ಹಿರಿಗಟ್ಟ ಹೋಯ್ತೆ ಮಾತ.
ಆ
ಏನಾಲೆ ಏನಾಲೆ.
ಅಂದಪ್ಪ ಪೊಕ್ಕಡೆ ಎನ್ನ ಬೇಲೆ ಎಂಕ್ ತಪ್ಪುಜಿ ಬೈವ ತೂಪರ ತನಿಕುಲು ದಿನೋಲೆ ಅನ್ ಕೊಚ್ಚುನ ತೊಲ್ಲುನ ಬೇಯ್ಪಾವುನ
ತೊಲ್ಲುಣ ಐನ ಕೋರಿಯ.
ಉನ್ಕನನ ಆ ಒಂಜಿ ಮೂಲಂಗಿದ ರಿವ್ಯೂ ಕೊರ್ದು ಬೊಕ್ಕ ಚಾಚುನು ವ್ಲಾಗನು ಮುಗಿಪುನು.
ಮಾತ ಮೂಲೆ.
ಹಾ ಬೇಗ ಬಲ್ಲೆ ಮೂಲಂಗಿ ಇಂಚಾತನು.
ವ್ಯತ್ಯಾಸ ಮಾಡಿ.
ದಾಲ ದುಂಬುದಕಲ್ಲ ಅಜ್ಜಿನಕಲ ಪಿಜ್ಜಿನಕಲ ದಾಲ ನೆನಪಾಂಡ ದುಂಬುದ ಟೇಸ್ಟ್ ಅಂದ ಅಜ್ಜರತ್ತುಂದು ದಾದ ಡಿಫ್ರೆನ್ಸ್ ಮಲ್ಲೆ ದಾದ ಮಲ್ತೆ
ತುಂಬ ಅಜ್ಜರೆ ನಾವು ಹೋಯ್ತಾರೆ ಇಜ್ಜರೆ ಮೂಲೆ. ಮೂಲಂಗಿ ಮುಂಚಿ ವಾಡ್ತಾರೆ ಉಪ್ಪು.
ಏಪಲ ಮುಂಚಿ ಬಾಡುಜ ಏಪಲ ಮುಂಚಿ ಬಾಡುಜ ಅತ್ತು ತಾರ ಏಪಲ ಆಡುಜ
ಉಪ್ಪು ವಾಡ್ತಾರೆ. ಉಪ್ಪು. ತಾರಾಯಿ ವಾಡ್ತಾರೆ. ಬೊಕ್ಕಂಜಿ ದಾದನ ಪಾಡ್ಲೆಕ ಗೊತ್ತಾಪುಂಡು ದಾದ ಗೊತ್ತಾಪುಂಡು.
ಎಂಚಾತನ ಓವರ್ ಆಲ್?
ಎಡ್ಡೆ ಆಯ್ತಲ್ಲ.
ಯಾವ ಅಪಣ ಬಾಯ್ ಬನ್ಲೆ ನನ್ನ.
ಬಾಯ್, ಗುಡ್ ನೈಟ್ ಮುಲಾಂಗಿ, ಗುಡ್ ನೈಟ್.
ಗುರುವಾರದೊಂಜಿ ಇಲ್ಲು ಕ್ಲೀನಿಂಗ್ ಆಂಡ್ ಬಾರ್ಷೋಕಾಂಡ್ ಗುರುವಾರದ ಹ ದೂರ they ಈ ರಾತ್ರಿಗೆ ಯಾವ ಪೂಜಿ
ಏಯ್ ಬರ್ಪ ಸ್ಲ್ಯಾಬ್ ಬಲ. ಬಲ ಹೋಯ್ ಬಲ. ಬಲ ಮಾರ್ರೆ, ಸ್ಲ್ಯಾಬ್ ಬಲ ಬಲ.
they ಪೋಯ್.
ಬಲ ಏಯ್.
ಗಾಯ್ ಗಾಯ್ಸ್ ಗಾಯ್ಸ್ ತೂಲೆ ಗಾಯ್ಸ್, ಏ ನನ್ನ ಕತ್ತಲೆಗೆ ಟ್ಯಾರಸ್ಗ್ಲ ತಗೊಂಡು ಕುನೊಂದುಲ್ಲೆರ್ ಗಾಯ್ಸ್.
ಲೇ. ಬಲ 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 ಬಲ
ತೂಲೆ ಗಾಯ್ಸ್, ನನ್ನ ಕತ್ತಲೆ ದಾಲ ತೋಜ್ಜಿ.
ಬಲ
ಎನ್ನ ಫ್ರಂಟ್ ಫ್ಲ್ಯಾಶ್ ಲ ಇಜ್ಜಿ, ಎನ್ನ ಫ್ರಂಟ್ ಕ್ಯಾಮರಾಡ್.
ಬಲ ಬಲ ಇನ್ನ ನುಂಗಿದ ನೀರೋಡು ಬಲ.
She ಬೊರ್ಚೆಂಕ್ ಚಂದ ಮಾಮ ನೋಡಿ ಅರ್ಧ ಮಾಮ
ಅಲ್ಲ ಚಂದ ಮಾಮ ತೋಜಿಪಾರೆ ನಿಕ್ ಚಂದ ಮಾಮ ತೋಜಿಪಾರ್ಲೆ ಎತ್ತನ ಒಕಡೆ.
ಚುನ್ನ.
ನೆ ಗಾಯ್ಸ್, ದೂರ ಪೋಪಿನಿ ಮೊಕುಲು.
ದೂರ ಏ ಈ ಕತ್ತಲೆ
ಬಲ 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 ನಿಕ್ ಚಂದ ಮಾಮ ತೋಜಿಪಾರೆ.
ಚಂದ ಮಾಮ ತೂತೆ ಯಾವ.
ಪಾಪ ಮரம் ಪುಡು ಮಣ್ಣುಂಡಿ.
ಬೇಸೊಪ್ಪು ಕೊಯ್ಲ.
ಯವಾ ಸಾಲ್ಯನ್ನ ಸೂತಕಡು ಸುಖ ಇಜ್ಜಪ್ಪ.
ಬೇಸೊಪ್ಪು ಕೊಯ್ಲ ಬುಟ್ರಾವಲ್ಲಿ ಒಂದು ಬೇಸವನ.
ಅರೆ ಸೂತಕ ಬೇಸೊಪ್ಪು ದೈ ಮುಟ್ರೆ ಬಲ್ಲಿ ಸಾಲ್ಯನ್ನ ಸೂತಕಡೆ ಎಂಕ್ಲೆ ಸುಖ ಇಜ್ಜಿ.
ಹಾ. ಐಟ್ ಕಂಡು
ಓನಲ್ಲ ಎಂದಾವುಲ್ಲ ನೀ ಪೇಡಿ ಕಂಡ.
ಚೂರು ಕಿವಿ ಕೊರ್ಡ ತಡು.
ಯಾವತ ಅಂದ ಒಂಜೇ ಒಂಜಿ ಬೊಟ್ಟ ನೀರು ಪಾಡ್ರೆ ಬುಡ್ಪುಜೆರ್ ದೈಕ್ ಬೇಸೊಪ್ಪು ಕೊರು ಬಿರಿಯಾನಿ ತಪ್ಪು ಕೊರು they.
ಓಟೆ ಕೊಯ್ಲ ಪಾಡ್ತಾರೆ ಮುಟ್ಟ ನಾನು
ಮುಟ್ಟಾರ್ಲ ಮಲ್ಯ.
ಎಲ್ಲ ಕಜಿಪು ಪಾಡ್ನಾಡ್.
ಕಜಿಪು ಪಾಡಲಿ ದೈ ಮುಟ್ಟಾರಲ್ಲಿ.
ಯಾವ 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 ಯಾವ.
ಬೇಸೊಪ್ಪು ಗಿಡ ತಾನಿಕ್ಲೆ ಪಂತೆ ಆತ ದುಂಬೆ ಆನಿಯವರ ಪಂತೆ ಬೇಸೊಪ್ಪು ಗಿಡ ಸೂತಕ ಪೂರ ಮುಟ್ರೆ ಬಲ್ಲಿ ಆಮೆ ಸೂತಕ ದಕುಲು ಅಂಚೆನೆ.
ನಾನಲ್ಲ ಚಂದ ಮಾಮ ಬಾರೆ ಲಾಲಿ ಮಾಮ
ಬರ್ಪುಜಿ ಈರ್ ಪೋಡಾತೆ.
ಎನ್ನ ಗೋಡೆದ ಕೈ ಬೇನೆ ಒಯ್ತುದು ಇನಿ ಕೂಡ ಒಯ್ ಪೊರ್ಚಿ.
ಬಾರೆ. ಸುಂದರಿ ಸುಂದರಿ ಚಂದ ಮಾಮ ಬಾರೆ.
ಎಂಕಿ ದೀದಿ ನಿನ್ನೆ ಬಾಯ್ಡ ಅವೇ ಬರುನುಂಡು ಓನಲ್ಲ.
ಇವನಲ್ಲ.
ಇವನೇ ನಲ್ಲ.
ಚಂದ ಮಾಮ ತೋ ತೋಷ್ಪದ್ ಮೆಲ್ಲ ವಾಲಿ ಪೋಡಿಯಪ್ಪ.
ಇವನೇ ನಲ್ಲ.
ಇವನು ಕರಿಯಣ್ಣ, ಅವನು ಬೆಡಗಣ್ಣ. ಒಳ್ಳೆದಿಲ್ಲ ಬರ್ತೀರ ಚದಿಲ್ಲ ಬರ್ತೀರ.
ಚಂದ ಹೇಯ್ ಏಯ್.
ಸಾಲಿಯಾನಿ ಆನ್ ಕನಪೈನ್ ಎಂಕೆ ಕೊರ್ದು ಗಿಫ್ಟ್ ಬಂದು ಪಂಡೆರತ್ತ ನ್ಯಾಯ.